ಮೈಸೂರು ಸಂಸ್ಥಾನಕ್ಕೆ ವಿಜಯನಗರ ಸಂಪತ್ತು ಅಂತ ಬಂದಿದ್ದು ಮೈಸೂರು ಸಂಸ್ಥಾನಕ್ಕೆ ಚಿನ್ನದ ಅಂಬಾರಿಯು ಮತ್ತೆ ಅರಮನೆಯಲ್ಲಿರ್ತಕ್ಕಂಥ ಚಿನ್ನದ ಸಿಂಹಾಸನವು ಬಂತು.
ಹ್ಮ್. ಹೌದು.
ಈಗ ನಾವು ನೋಡ್ತಾ ಇರ್ತಕ್ಕಂಥ ಡಿಸೈನ್ ಏನಿದೆ ಸಿಂಹಾಸನ ಮತ್ತು ಅಂಬಾರಿ, ಅದು ಇನ್ನೂರ ಇಪ್ಪತ್ತೈದು ವರ್ಷ ಹಳೆ ಡಿಸೈನ್. ಇದು ನಮಗೆ ಬಂದು ಏಳ್ನೂರು ವರ್ಷ ಆಗಿದೆ ಇದು ಬಂದು. ಆದರೆ ಇದು ಇನ್ನೂರ ಇಪ್ಪತ್ತೈದು ವರ್ಷದ ಡಿಸೈನ್ ಚೇಂಜ್ ಮಾಡ್ತಾರೆ ಮಹಾರಾಜರು. ಏ ತುಂಬ ಹಳೇದಾಗೋಯ್ತು ಇದು, ಸ್ವಲ್ಪ ಚೇಂಜ್ ಮಾಡ್ಸೋಣ ಅಂತೇಳಿ ಚಿನ್ನದ ಹೊದಿಕೆಗಳನ್ನ, ವಜ್ರ ವೈಡೂರ್ಯ ಮುತ್ತು ಎಲ್ಲಾನು ಅದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡಿ.
ಹ್ಮ್.
ಒಂಬತ್ತನೇ ಒಡೆಯರಾದಂಥ ರಾಜ ಒಡೆಯರು ಶ್ರೀ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿ ಅಲ್ಲಿದ್ದಂಥ ವಿಜಯನಗರದ ಪ್ರತಿನಿಧಿಯಾದಂಥ ತಿರುಮಲರಾಯನನ್ನ ಸೋಲಿಸಿ ಅವನನ್ನ ಸಂಹರಿಸ್ತಾರೆ. ಬಂಗಾಲದ ಗಡಿಯಿಂದ ಶ್ರೀಲಂಕಾದವರೆಗೆ ಹರಡ್ಕೊಂಡಿದ್ದಂಥ ಸಾಮ್ರಾಜ್ಯ ಈ ಕೃಷ್ಣದೇವರಾಯನ ಸಾಮ್ರಾಜ್ಯ, ಅಂದ್ರೆ ವಿಜಯನಗರ ಸಾಮ್ರಾಜ್ಯ. ಅದು ಕೃಷ್ಣದೇವರಾಯರು, ಅದಕ್ಕೆ ಹಿಂದೆ ಪ್ರೌಢದೇವರಾಯರು, ಅದಕ್ಕೆ ಹಿಂದೆ ಕುಮಾರ ಕಂಪಣ, ಅದಕ್ಕೆ ಹಿಂದೆ ಒಂದನೇ ದೇವರಾಯ, ಇವರು ಎಲ್ಲ ತುಂಬ ಎಲ್ಲರೂ ಘಟಾನ್ಘಟಿ ಪ್ಲೇಯರ್ಗಳೇ, ಘಟಾನ್ಘಟಿಗಳೇ. ಕೃಷ್ಣದೇವರಾಯರ ದೊಡ್ಡ ಅಳಿಯಲಾರಂತ ಅಳಿಯ ರಾಮರಾಯರು, ಆ ಆ ಪುಣ್ಯಾತ್ಮನು ಸಹ ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಐನೂರ ಅರವತ್ತೈದರವರೆಗೆ ವಿಜಯನಗರದ ಈ ಸಾಮ್ರಾಜ್ಯವನ್ನ ಯಾರೂ ಬಂದು ಏನೋ ಒಂದು ಹುಲ್ಕಡ್ಡಿನೂ ಅಲ್ಲಾಡಿಸದೇ ಇರುವಂತ ಪ್ರಬಲ.
ಸರ್, ಇನ್ನು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾತನಾಡಲೇಬೇಕು. ಇತಿಹಾಸದ ಬಗ್ಗೆ ಯಾರಿಗೆ ಆ ಕುತೂಹಲ ಪ್ರೀತಿ ಇದ್ದಂಥವ್ರು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋ ಒಂದು ಆ ಕ್ಯೂರಿಯಾಸಿಟಿ ನಿಲ್ಲೋದೇ ಇಲ್ಲ.
ಹ್ಮ್
ಯಾಕೆಂದ್ರೆ ಆ ಕಾಲದ ವೈಭವೋಪೇತ ಸಮೃದ್ಧಿ ಆಗಿರ್ಬೋದು, ಆಡಳಿತ ಆಗಿರ್ಬೋದು, ಎಲ್ಲ ಕೂಡ ಇವತ್ತಿಗೂ ನಂಬೋದು ಕಷ್ಟ, ಅಷ್ಟೊಂದು ಸಮೃದ್ಧಿ ಇತ್ತ ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ಎಲ್ಲೋ ನೋಡಿದೀವಿ ಟಿವಿಗಳಲ್ಲಿ, ಒಂದು ಕೆಲವೊಂದು ಸಿನಿಮಾಗಳಲ್ಲಿ ರೋಡ್ ರೋಡಲ್ಲಿ ಮುತ್ತು ರತ್ನ ವೈಡೂರ್ಯಗಳನ್ನ ಮಾರ್ತಾ ಇದ್ರು ಅಂತ ಅಂದ್ರೆ ಇನ್ನು ಎಷ್ಟು ವೈಭವ ಇತ್ತು ಅಂತ.
ಹ್ಮ್ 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 ಹ್ಮ್
ಆ ಕಾಲದ ಗತ ವೈಭವದ ಬಗ್ಗೆ ಮಾತಾಡೋದಾದ್ರೆ.
ಹಸಿ ಆ ಕಾಲದ ಬಗ್ಗೆ ಹೇಳ್ಬೇಕು ಅಂದ್ರೆ, ಈ ಮೊದಲು ಈ ದಸರಾ ಶುರುವಾಗಿದ್ದೇ ಗಂಡುಗಲಿ ಕುಮಾರರಾಮನಿಂದ.
ಹ್ಮ್. ಹ್ಮ್.
ಗಂಡುಗಲಿ ಕುಮಾರರಾಮ ಈ ದಸರಾವನ್ನ ಶುರು ಮಾಡದಂತ ಮೊದಲು ಯಾರಪ್ಪ ಈ ಗಂಡುಗಲಿ ಕುಮಾರರಾಮ? ಅವ್ರ ತಂದೆ ಕಂಪಿಲರಾಯ, ಅವ್ರ ತಂದೆ ಮುಮ್ಮುಡಿ ಸಿಂಗೆ ನಾಯಕ.
ಹ್ಮ್.
ಅವನಿದ್ದಂಥ ಸಾಮ್ರಾಜ್ಯ ದೇವಗಿರಿ.
ಹ್ಮ್.
ದೇವಗಿರಿ ಸೇವೂಣರು ಅಥವಾ ಯಾದವರು ರಾಮಚಂದ್ರ ದೇವ ಅನ್ನುವಂಥ ದೊರೆ ಸಾವಿರದ ಇನ್ನೂರ ತೊಂಬತ್ತರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಆಕ್ರಮಣದಿಂದ, ಅಲ್ಲಾವುದ್ದೀನ್ ಖಿಲ್ಜಿ ಮೇಲಿಂದ ಮೇಲೆ ಆಕ್ರಮಣ ಮಾಡಿ ಅವನು ಸೋತು ಹೋಗಿ ಪಾಪ ಅವನು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲಿಕ್ಕಾಗಿ ತನ್ನ ಮಗಳನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಮಗನಿಗೆ ಕೊಟ್ಟು ಮದುವೆ ಮಾಡಿ ತನ್ನ ರಾಜ್ಯವನ್ನು ಉಳಿಸ್ಕೊಳ್ಬೇಕಾದಂಥ ದಯನೀಯ ಪರಿಸ್ಥಿತಿಯಲ್ಲಿದ್ದಂಥ ಕಾರಣದಿಂದ ಅವನು ತನ್ನ ಬಹುಪಾಲು ಸಂಪತ್ತನ್ನು ನನ್ನ ಸೇನಾಧಿಪತಿಯಾದಂಥ ಮುಮ್ಮುಡಿ ಸಿಂಗೆ ನಾಯಕನಿಗೆ ಕೊಡ್ತಾನೆ.
ಹ್ಮ್. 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 ಹ್ಮ್.
ಇದನ್ನು ತಗೊಂಡೋಗಿ ನೀನೊಂದು ಸ್ವತಂತ್ರ ರಾಜ್ಯ ಮಾಡ್ಕೊಂಡಿರು, ಇವನ ಹತ್ರ ಇದ್ರೆ ಇದೆಲ್ಲ ದಾಳಿಗೊಳಗಾಗಿ ಸಿಕ್ಕಾಕೊಂಡ್ಬಿಡು.
ಹ್ಮ್. ಹ್ಮ್.
ಸೊ ಅದನ್ನು ತಗೊಂಡು ಬಂದಂಥ ಮುಮ್ಮುಡಿ ಸಿಂಗೆ ನಾಯಕ ತಾನೊಂದು ಪಾಳೆಪಟ್ಟನ್ನು ಕಟ್ತಾನೆ.
ಹ್ಮ್.
ಅವನ ಮಗನೇ ಕಂಪಿಲ ರಾಯ. ಆ ಕಂಪಿಲ ರಾಯನಿಗೆ ಎರಡು ಹೆಣ್ಣು ಒಂದು ಗಂಡಿರುತ್ತೆ. ಆ ಗಂಡು ಮಗನೇ ಕುಮಾರರಾಮ.
ಹ್ಮ್.
ಬದುಕಿದ ಇಪ್ಪತ್ತೆಂಟೇ ವರ್ಷ, ಸಾವಿರದ ಮುನ್ನೂರಿಂದ ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಅದರಲ್ಲಿ ಅವನು ಅಲ್ಲಾವುದ್ದೀನ್ ಖಿಲ್ಜಿ, ಮಲ್ಲಿಕಾಫರು, ಮೊಹಮ್ಮದ್ ಬಿನ್ ತುಘಲಕ್, ಘಿಯಾಸುದ್ದೀನ್ ತುಘಲಕ್ ಇವರೆಲ್ಲರನ್ನೂ ಸೋಲಿಸ್ತಾನೆ.
ಹ್ಮ್. ಹ್ಮ್.
ಇಷ್ಟು ಚಿಕ್ಕ ಸೈನ್ಯ ಇಟ್ಕೊಂಡು ಅಷ್ಟು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಮಣ್ಣು ಮುಕ್ಕಿಸ್ತಾನೆ. ಕೊನೆಗೆ ಈ ಘಿಯಾಸುದ್ದೀನ್ ತುಘಲಕ್ಕು ತನ್ನ ಅಪಾರವಾದ ಸೈನ್ಯದೊಡನೆ ಬಂದಾಗ ಕಂಪಿಲರಾಯ, ಕುಮಾರರಾಮ ಎಲ್ಲರೂ ಹುತಾತ್ಮರಾಗ್ತಾರೆ. ಅವ್ರ ಮನೆಯ ಹೆಂಗಸರೆಲ್ಲರೂ ಸತಿ ಹೊರಟೋಗ್ತಾರೆ.
ಹ್ಮ್.
ಸೊ ದಕ್ಷಿಣ ಭಾರತದಲ್ಲಿ ನಡೆದ ಸಾಮೂಹಿಕ ಸತಿ ಅದೊಂದೇನೆ ಆಯಿತಾ.
ಹ್ಮ್.
ಕುಮಾರರಾಮನ ಸಂಸಾರಸ್ಥರೆಲ್ಲರೂ ಹೊರಟೋಗ್ತಾರೆ. ಈ ಕುಮಾರರಾಮನ ಹಕ್ ಅಕ್ಕನ ಮಕ್ಕಳೇ ಹಕ್ಕಬುಕ್ಕರು.
ಹ್ಮ್.
ಸಂಗಮ ವಂಶ ಸ್ಥಾಪನೆ ಮಾಡ್ತಾರೆ ಹಕ್ಕಬುಕ್ಕರು. ಈ ಕುಮಾರರಾಮ ಶುರು ಮಾಡಿದಂಥ ಈ ನಮ್ಮ ರಾಮಚಂದ್ರ ದೇವ ಏನಿರ್ತಾನೆ, ಮುಮ್ಮಡಿ ಸಿಂಗನಾಯಕನಿಗೆ ಅಪಾರವಾದಂಥ ಸಂಪತ್ತು ಕೊಡ್ತಾನಲ್ಲ, ಆ ಸಂಪತ್ತು ಕೊಡುವುದರ ಜೊತೆಗೆ ತ ಅಂಬಾರಿ ಮತ್ತು ಸಿಂಹಾಸನವನ್ನು ಕೊಡ್ತಾನೆ. ಅಂಬಾರಿಯೂ ಸಿಂಹಾಸನವೂ ಸೇರಿರುತ್ತೆ. ಅದು ಅಲ್ಲಿಂದ ಕಂಪಿಲ ರಾಯನಿಗೆ ಬಂದು ಕುಮಾರರಾಮನಿಗೆ ಬಂದಿರುತ್ತೆ. ಕುಮಾರರಾಮ ಅದನ್ನು ತನ್ನ ಅಕ್ಕನ ಮಕ್ಕಳಾದಂಥ ಹಕ್ಕಬುಕ್ಕರಿಗೆ ಕೊಡ್ತಾನೆ. ಅವರು ವಿಜಯನಗರ ಸ್ಥಾಪನೆ ಮಾಡ್ತಾರೆ. ಮುನ್ನೂರು ವರ್ಷಗಳ ಕಾಲ ವಿಜಯನಗರ ವೈಭವದಿಂದ ಮೆರೆದ ಮೇಲೆ ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಪತನ ಆದಮೇಲೆ ಅವರ ಕೈ ಕೆಳಗಡೆ ಇದ್ದಂಥ ಇನ್ನೂರು ಸಾಮಂತರು ಸ್ವತಂತ್ರರಾಗ್ತಾರೆ. ಅದರಲ್ಲಿ ಮೈಸೂರು ಸಂಸ್ಥಾನವು ಒಂದು.
ಹ್ಮ್
ಮೈಸೂರು ಸಂಸ್ಥಾನ ದಿನದಿಂದ ದಿನಕ್ಕೆ ಬೆಳೀತಾ ಬರ್ತಾ ಇರುತ್ತೆ, ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ಕೊಳ್ತಾ ಬರ್ತಾ ಇರುತ್ತೆ. ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರಿನ ಒಡೆಯರಾದಂಥ ರಾಜ ಒಡೆಯರು, ಒಂಬತ್ತನೇ ಒಡೆಯರಾದಂಥ ರಾಜ ಒಡೆಯರು ಶ್ರೀ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿ ಅಲ್ಲಿದ್ದಂಥ ವಿಜಯನಗರದ ಪ್ರತಿನಿಧಿಯಾದಂಥ ತಿರುಮಲರಾಯನನ್ನು ಸೋಲಿಸಿ ಅವನನ್ನು ಸಂಹರಿಸ್ತಾರೆ.
ಹ್ಮ್ ಹ್ಮ್
ಆಗ ವಿಜಯನಗರದ ದೊರೆ ಪೆನುಕೊಂಡೆಯಲ್ಲಿ ಕೂತಿರ್ತಾನೆ. ಸಾವಿರದ ಐನೂರ ಅರವತ್ತೈದು ಆದಮೇಲೆ ಇವರೆಲ್ಲ ಹಂಪಿಯನ್ನು ತೊರೆದು ಪೆನುಕೊಂಡೆಗೆ ಹೊರಟೋಗಿರ್ತಾರೆ. ಪೆನುಕೊಂಡೆಯಲ್ಲಿ ಕೂತಿದ್ದಂಥ ವೀರ ವೆಂಕಟಪತಿ ರಾಯ ನಮ್ಮ ಮೈಸೂರು ಮಹಾರಾಜ ಅಂತ ರಾಜ ಒಡೆಯರನ್ನ ಶ್ಲಾಘನೆ ಮಾಡ್ತಾನೆ. ಶ್ಲಾಘನೆ ಮಾಡಿಬಿಟ್ಟು, ನೀವು ಒಳ್ಳೇದೇ ಮಾಡಿದೆ ವೆಂಕಟ, ನಮ್ಮ ತಿರುಮಲ ರಾಯರು ಏನು ಅಂಥ ಚೆನ್ನಾಗೇನು ನೋಡ್ಕೋತಿರ್ಲಿಲ್ಲ, ನೀವೇ ಇದನ್ನು ವಹಿಸ್ಕೊಂಬಿಡಿ ಅಂತ ಹೇಳಿ ರಾಜಧಾನಿಯನ್ನು ಶ್ರೀರಂಗಪಟ್ಟಣಕ್ಕೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ, ನಾವು ಹೇಗಿದ್ರೂ ವಾಪಸ್ ಇನ್ನು ವಿಜಯನಗರಕ್ಕೆ ಬರೋದಿಲ್ಲ, ಇನ್ನು ಹಂಪಿ ನಾವು ಉತ್ಸವ ಮಾಡೋದಿಲ್ಲ, ನೀವು ಈ ಸಿಂಹಾಸನ ಮತ್ತು ಅಂಬಾರಿಯನ್ನು ನೀವು ತಗೊಳ್ಳಿ ಅಂತ ಅವ್ರು ನಮಗೆ ಕೊಡ್ತಾರೆ.
ಓಕೆ.
ಸೊ ಅಲ್ಲಿಂದ ಸಾವಿರದ ಆರುನೂರ ಹತ್ತರಿಂದ ಮೈಸೂರಿನಲ್ಲಿ ಈ ದಸರಾ ಶುರುವಾಗುತ್ತೆ.
ಹ್ಮ್
ಇವತ್ತಿಗೆ ನಾನ್ನೂರು ವರ್ಷ ಚಿಲ್ಲರೆ.
ಹ್ಮ್
ಸಾವಿರದ ಆರುನೂರ ಹತ್ತರಿಂದ ಇನ್ನೂರು ವರ್ಷಗಳ ಕಾಲ ಶ್ರೀರಂಗಪಟ್ಟಣದಲ್ಲಿ ಸಾವಿರದ ಆರುನೂರ ಹತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಡೆಯುತ್ತೆ. ಆಮೇಲೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಂದಿಗೆ ಶ್ರೀರಂಗಪಟ್ಟಣ ಸಹ ಪತನವಾಗಿ ಮೈಸೂರು ರಾಜ್ಯ ವಾಪಸ್ಸು ಮೈಸೂರಿಗೆ ಬರುತ್ತೆ. ಆಗ ಸಾವಿರದ ಎಂಟುನೂರಿಂದ ಇಲ್ಲಿವರೆಗೆ ದಸರಾ ನಡ್ಕೊಂಡು ಬಂದಿದೆ.
ನಡ್ಕೊಂಡ್ ಬರ್ತಾ ಇದೆ.
ವಿಜಯನಗರದ ವೈಭವ ಮುನ್ನೂರು ವರ್ಷಗಳ ಹಕ್ಕಬುಕ್ಕರ ಕಾಲದಿಂದ ಅದು ಹೇಳಬೇಕು ಅಂದರೆ, ನಾನೇ ನನ್ನ ಯೂಟ್ಯೂಬಲ್ಲಿ ತೊಂಬತ್ತೈದು ಎಪಿಸೋಡ್ ಮಾಡಿದ್ದೀನಿ. ಒಂದು ಎಪಿಸೋಡ್ ಅರ್ಧ ಗಂಟೆ ಲೆಕ್ಕ ಹಾಕಿ ಒಂದು ನಲವತ್ತೈವತ್ತು ಗಂಟೆ ಮಾತಾಡಿದ್ದೀನಿ ವಿಜಯನಗರದ ಬಗ್ಗೆ.
ಓಕೆ ಓಕೆ. ಹ್ಮ್ ಹ್ಮ್
ಅಷ್ಟು ದೊಡ್ಡ ವಿಸ್ತಾರವಾದಂಥದ್ದು ಅದು. ಇನ್ನೂ ನನಗೆ ಸಮಾಧಾನ ಇಲ್ಲ ಅಷ್ಟು ವಿಸ್ತಾರವಾಗಿ ಮಾತಾಡಿದ್ರು.
ಹ್ಮ್
ನಲವತ್ತೈವತ್ತು ಗಂಟೆ ಮಾತಾಡಿದ್ರು ಮುಗಿದೇ ಇರುವಂಥದ್ದು ವಿಜಯನಗರ ಸಾಮ್ರಾಜ್ಯ.
ಹ್ಮ್
ಅಂಥ ವೈಭವೋಪೇತವಾದಂಥ ಸಾಮ್ರಾಜ್ಯ ನಮ್ಮ ಭಾರತದಲ್ಲಿ ಇನ್ನೆಂದೂ ಇರಲಿಲ್ಲ. ಭಾರತದ ಹಿಂದೂ ಧರ್ಮವನ್ನು ಸೇವ್ ಮಾಡಿದಂಥ ಸಾಮ್ರಾಜ್ಯ ಯಾವುದಾದ್ರೂ ಇದ್ದರೆ ಅದು ವಿಜಯನಗರ ಸಾಮ್ರಾಜ್ಯ. ಯಾಕೆಂದರೆ ಅವತ್ತಿನ ಕಲ್ಕ ಬಂಗಾಲದ ಗಡಿಯಿಂದ ಶ್ರೀಲಂಕಾದವರೆಗೆ ಹರಡ್ಕೊಂಡಿದ್ದಂಥ ಸಾಮ್ರಾಜ್ಯ ಹಿಂದೂ ಕೃಷ್ಣದೇವರಾಯನ ಸಾಮ್ರಾಜ್ಯ, ಅಂದರೆ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ದಕ್ಷಿಣ ಭಾರತದ
ಹ್ಮ್ ಹ್ಮ್ ವಿಜಯನಗರ ಸಾಮ್ರಾಜ್ಯ ಅಂತ ಬಂದ್ರೇನೆ ಮೇನ್ ಹೆಸರು ಎಲ್ರಿಗೂ ನೆನಪಿಗೆ ಬರೋದು ಶ್ರೀಕೃಷ್ಣ ದೇವರಾಯ.
ಅದು ಕೃಷ್ಣದೇವರಾಯರು, ಅದಕ್ಕೆ ಹಿಂದೆ ಪ್ರೌಢದೇವರಾಯರು, ಅದಕ್ಕೆ ಹಿಂದೆ ಕುಮಾರ ಕಂಪಣ, ಅದಕ್ಕೆ ಹಿಂದೆ ಒಂದನೇ ದೇವರಾಯ, ಇವರು ಎಲ್ಲ ತುಂಬ ಎಲ್ಲರೂ ಘಟಾನುಘಟಿ ಪ್ಲೇಯರ್ಗಳೇ, ಘಟಾನುಘಟಿಗಳೇ.
ಹ್ಮ್ ಹ್ಮ್
ಆದರೆ ಇದಕ್ಕೆಲ್ಲ ಕಳಶ ಇಟ್ಟವನು ಕೃಷ್ಣದೇವರಾಯ. ಐನೂರ ಒಂಬತ್ತರಿಂದ ಐನೂರ ಇಪ್ಪತ್ತೊಂಬತ್ತರವರೆಗೆ ಇಪ್ಪತ್ತು ವರ್ಷಗಳ ಕಾಲ ಇನ್ನು ಇವನನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಅನ್ನಿಸ್ಬಿಟ್ಟ.
ಹ್ಮ್ ಹ್ಮ್
ಅದಾದಮೇಲೆ ಬಂದಂಥ ಅಳಿಯ ರಾಮರಾಯ ಸಹ, ಕೃಷ್ಣದೇವರಾಯರ ದೊಡ್ಡ ಅಳಿಯನಾರಂತ ಅಳಿಯ ರಾಮರಾಯರು, ಆ ಆ ಪುಣ್ಯಾತ್ಮನು ಸಹ ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಐನೂರ ಅರವತ್ತೈದರವರೆಗೆ ವಿಜಯನಗರದ ಈ ಸಾಮ್ರಾಜ್ಯವನ್ನು ಯಾರೂ ಬಂದು ಏನೋ ಒಂದು ಹುಲ್ಕಡ್ಡಿನೂ ಅಲ್ಲಾಡಿಸದೇ ಇರೋ ಥರ ಪ್ರಬಲರಾಗಿದ್ದರು.
ಹ್ಮ್
ಅವರ ದಿನಮಾನಗಳಲ್ಲಿ ವಿಜಯನಗರ ಅತ್ಯುನ್ನತವಾಗಿ ಬೆಳೀತು. ಅತ್ಯುನ್ನತವಾಗಿ ಎಷ್ಟು ಸಂಪತ್ತಿತ್ತು ವಿಜಯನಗರದಲ್ಲಿ ಅಂತ ನಾನು ಹೇಳ್ತೀನಿ.
ಹ್ಮ್.
ಸಾವಿರದ ಐನೂರ ಅರವತ್ತೈದರ ಆಂಗ್ಲೋ ಮೈಸೂರು ಯುದ್ಧವನ್ನು ನಾವು ಸೋತಾಗ ಹಳೆಯ ರಾಮರಾಯರ ಶಿರಚ್ಛೇದನ ಮಾಡಿದಂಥ ಐದು ಜನ ಶಾಹಿ ಸುಲ್ತಾನರು ಈ ರಕ್ಕಸಗಿ ತಂಗಡಗಿ ಯುದ್ಧ ಭೂಮಿಯಲ್ಲಿ ಸ ನಮ್ಮ ಹಳೆಯ ರಾಮರಾಯರು ತಂದಿದ್ದಂಥ ಒಂದು ಸಂಪತ್ತನ್ನು ಹಂಚ್ಕೊಳ್ಳೋದಕ್ಕೆ ಬರ್ತಾರೆ.
ಹ್ಮ್. ಹ್ಮ್.
ಅವರು ಯುದ್ಧ ಭೂಮಿಗೆ ಸಂಪತ್ತು ತಂದಿರ್ತಾರೆ.
ಹ್ಮ್. ಹ್ಮ್.
ಯಾಕೆ? ಸೈನಿಕರಿಗೆ ಸಂಬಳ ಕೊಡೋಕ್ಕೆ, ಬಹುಮಾನ ಕೊಡೋಕ್ಕೆ, ಇನಾಮ್ ಕೊಡೋಕ್ಕೆ, ನೀನು ಚೆನ್ನಾಗಿ ಯುದ್ಧ ಮಾಡ್ತಿದ್ದೀಯ ತಗೋ ಅಂತ ನಿನಗೆ ಇನಾಮ್ ಕೊಡೋಕೆ ಅಂತ ತಂದಿರ್ತಾರೆ.
ಹ್ಮ್. ಓಕೆ.
ಅದನ್ನು ಹಂಚ್ಕೊಳ್ಳೋಕೆ ಅವ್ರಿಗೆ ಹತ್ತು ದಿನ ಆಗುತ್ತೆ.
ಹ್ಮ್.
ಅಂದರೆ ಯುದ್ಧ ಭೂಮಿಗೆ ಅವರು ಹತ್ತು ದಿನ ಹಂಚ್ಕೊಳ್ಳೋಷ್ಟು ಸಂಪತ್ತು ತಂದಿದ್ರು ಅಂದರೆ ವಿಜಯನಗರದಲ್ಲಿ ಎಷ್ಟು ಸಂಪತ್ತು
ಹೌದು, ಆಶ್ಚರ್ಯ ಆಗುತ್ತೆ ನಿಜ.
ಅಲ್ವಾ? ಸಾವಿರದ ಆರುನೂರು ಆನೆಗಳ ಮೇಲೆ ಸಂಪತ್ತು ತಿರುಪತಿಗೆ ಹೋಗಿದೆ. ಸಾವಿರದ ಆರುನೂರು ಆನೆಗಳ ಮೇಲಿನ ಸಂಪತ್ತು ತಿರುಪತಿಗೆ ಹೋಯಿತು ಅಂತ ಬರೆದಿದ್ದಾರೆ. ಅಂದರೆ ಎಷ್ಟು ಸಂಪತ್ತಿರ್ಬೋದು? ಅಗಣಿತವಾದ, ಅಗಣಿತ ಅಂದರೆ N, you cannot calculate or count.
hmm. count ಮಾಡೋದಕ್ಕೆ ಆಗಲ್ಲ.
So ಅಗಣಿತವಾದಂಥ ಸಂಪತ್ತು ವಿಜಯನಗರದಲ್ಲಿತ್ತು. ಅದೆಲ್ಲ ಆ ಕಾಲಕ್ಕೆಲ್ಲ ಹೋಯಿತು. ಅದು ಆಮೇಲೆ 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 ಮೈಸೂರು ಸಂಸ್ಥಾನಕ್ಕೆ ವಿಜಯನಗರ ಸಂಪತ್ತು ಅಂತ ಬಂದಿದ್ದು ಮೈಸೂರು ಸಂಸ್ಥಾನಕ್ಕೆ ಈ ಚಿನ್ನದ ಅಂಬಾರಿಯು ಮತ್ತು ಅರಮನೆಯಲ್ಲಿರ್ತಕ್ಕಂಥ ಚಿನ್ನದ ಸಿಂಹಾಸನವು ಬಂತು.
ಹ್ಮ್.
ಅದು ಈ ರೂಪದಲ್ಲಿ ಇರಲಿಲ್ಲ ವಿಜಯನಗರದಿಂದ ಬಂದಾಗ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಸಾವಿರದ ಎಂಟುನೂರಲ್ಲಿ ಮೈಸೂರಲ್ಲಿ ಅಧಿಕಾರಕ್ಕೆ ಬಂದಂಥ ಮೂರನೇ ಕೃಷ್ಣರಾಜ ಒಡೆಯರು ಈ ಕಾಲದಿನ ಕಾಲಕ್ಕೆ ಈಗ ನಿಮ್ಮ ಅಜ್ಜಿ ಆಭರಣನ ನೀವು ಹಂಗೆ ಹಾಕೊಳ್ಳಲ್ವ, ಸ್ವಲ್ಪ ಚೇಂಜ್ ಮಾಡಿ ಹಾಕೋತಿರಲ್ಲ, ಹಾಗೆ ಅವರು ಇದು ಸ್ವಲ್ಪ ಚೇಂಜ್ ಮಾಡ್ಸೋಣ, ಸ್ವಲ್ಪ ಮಾಡ್ರನ್ ಆಗಿ ಮಾಡಿಸ್ಕೊಳ್ಳೋಣ ಅಂತ ಆವತ್ತಿನ ಕಾಲಕ್ಕೆ ಮಾಡ್ರನ್ ಆಗಿ ಮಾಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ನೋಡ್ತಾ ಇರ್ತಕ್ಕಂಥ ಡಿಸೈನ್ ಏನಿದೆ ಸಿಂಹಾಸನ ಮತ್ತು ಅಂಬಾರಿ, ಅದು ಇನ್ನೂರ ಇಪ್ಪತ್ತೈದು ವರ್ಷ ಹಳೆ ಡಿಸೈನು.
ಓಕೆ.
ಅದು ನಮಗೆ ಬಂದು ಏಳ್ನೂರು ವರ್ಷ ಆಗಿದೆ ಇದು ಬಂದು.
ಹೌದು.
ಆದರೆ ಇದು ಇನ್ನೂರ ಇಪ್ಪತ್ತೈದು ವರ್ಷದ ಡಿಸೈನ್ ಚೇಂಜ್ ಮಾಡ್ತಾರೆ ಮಹಾರಾಜರು.
ಹ್ಮ್.
ಏ ತುಂಬ ಹಳೇದಾಗೋಯ್ತು, ಇದು ಸ್ವಲ್ಪ ಚೇಂಜ್ ಮಾಡ್ಸೋಣ ಅಂತೇಳಿ ಚಿನ್ನದ ಹೊದಿಕೆಗಳನ್ನು, ವಜ್ರ ವೈಡೂರ್ಯ ಮುತ್ತು ಎಲ್ಲನೂ ಅದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ವಿಜಯನಗರದ ಕಥೆ.